Jayapura Badriya ಜುಮ್ಮಾ ಮಸೀದಿಯಲ್ಲಿ ಈದುಲ್ ಫಿತರ್ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಕಳೆದ ಒಂದು ತಿಂಗಳು ರಂಜಾನ್ ಉಪವಾಸ ವ್ರತ ಆಚರಿಸಿದ ಮುಸಲ್ಮಾನ ಬಾಂಧವರು ಸೌಹಾರ್ದತೆ ಸಾಮರಸ್ಯದ ಪ್ರತೀಕವಾದ ಈದ್ ಹಬ್ಬವನ್ನು ಸಡಗರದಿಂದ ಆಚರಿಸಿದರು. ಮಸೀದಿಯ ಧರ್ಮಗುರುಗಳಾದ ಡಿಎ ಹಸನ್ ಸಕಾಫಿ ಅಲ್ ಹಿಕಮಿಯವರು ಮಾತನಾಡಿ, ಭಾರತೀಯ ಮುಸಲ್ಮಾನರಾದ ನಾವು ನಮ್ಮ ಪವಿತ್ರ ಗ್ರಂಥ ಕುರಾನ್ ತಿಳಿಸಿದ ಶಾಂತಿಯ ಜೀವನವನ್ನು, ಭಾರತದ ಸಂವಿಧಾನವನ್ನು ಗೌರವಿಸುತ್ತಾ ಬದುಕಬೇಕು. ತನ್ನ ಧರ್ಮವನ್ನು ಪಾಲಿಸುವುದರ ಜೊತೆ ಜೊತೆಗೆ ಇತರೆ ಧರ್ಮವನ್ನು ಗೌರವಿಸುವುದನ್ನು ಇಸ್ಲಾಂ ಬೋಧಿಸುತ್ತದೆ. ಯಾರಿಗೂ ಸಣ್ಣ ನೋವುಂಟು ಮಾಡದ ಬದುಕು ನಮ್ಮದಾಗಿರಬೇಕು. ಎಲ್ಲರೊಂದಿಗೂ ಆತ್ಮೀಯವಾಗಿ ಐಕ್ಯತೆಯಿಂದ ಬೆರೆಯಬೇಕು. ಯಾರೊಂದಿಗೂ ಅಸೂಯೆ ಹೊಂದಬಾರದು. ಬೆಂಕಿಯು ಸೌದೆಯನ್ನು ಹೇಗೆ ಸುಡುತ್ತದೆಯೋ ಅಸೂಯೆ ಎಂಬುದು ಮನುಷ್ಯನನ್ನು ಸುಡುತ್ತದೆ ಎಂಬ ಸಂದೇಶ ನೀಡಿದರು. ಜಯಪುರದ ಸಮಸ್ತರಿಗೂ ಈದುಲ್ ಫಿತರ್ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಮಸೀದಿಯ ಪ್ರಾರ್ಥನೆಯ ನಂತರ ಖಬರ್ಸ್ಥಾನಕ್ಕೆ ತೆರಳಿ ತಮ್ಮಿಂದ ಅಗಲಿದವರಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭ ಅಧ್ಯಕ್ಷರಾದ ಅಬೂಬಕರ್ ಎಚ್ಎಂ, ಕಾರ್ಯದರ್ಶಿ ಖಾದರ್ ಕೆ, ಪತ್ರಿಕಾ ವಿತರಕರಾದ ಎಂ ಅಬ್ದುಲ್ ಲತೀಫ್ ಸೇರಿದಂತೆ ಜಮಾಅತ್ ಬಾಂಧವರು ಪಾಲ್ಗೊಂಡಿದ್ದರು.
ಪರಿಶುದ್ಧವಾದ ಈದುಲ್ ಫಿತರ್ನ ದಿವಸ ಅಲ್ಲಾಹನ ಮಾರ್ಗದಲ್ಲಿ ಬೆಳಗ್ಗಿನಿಂದ ಸಂಜೆಯವರೆಗೂ ಹಸಿದಿದ್ದು ಮೂವತ್ತು ದಿನಗಳ ಕಾಲ, ಇಪ್ಪತ್ತ ಒಂಬತ್ತು ದಿನಗಳ ಕಾಲ ಪರಿಪೂರ್ಣವಾದ ಉಪವಾಸವನ್ನು ಆಚರಿಸಿ ಜಗತ್ತಿನಾದ್ಯಂತ ಸಂಭ್ರಮ ಸಡಗರದ ಈದುಲ್ ಫಿತರ್ ಆಚರಣೆಯಲ್ಲಿ ಮುಸಲ್ಮಾನರು ತಲ್ಲೀನರಾಗಿರುವಾಗ ಈ ಪರಿಶುದ್ಧವಾದ ಈದುಲ್ ಫಿತರ್ನ ದಿವಸ ಮುಸ್ಲಿಂ ಬಾಂಧವರೊಂದಿಗೆ ಈದಿನ ಸಂದೇಶವಾಗಿ ತಿಳಿಸಲಿಕ್ಕೆ ಇರುವಂತಹದ್ದು, ಭಾರತೀಯ ಮುಸಲ್ಮಾನರಾದ ನಾವು ಪರಿಶುದ್ಧವಾದ ಕುರ್ಆನನ್ನು ಹಿಡಿದು ಯಾವ ರೀತಿ ಇಸ್ಲಾಂ ಧರ್ಮದ ಅನುಸಾರವಾಗಿ ಜೀವಿಸುತ್ತೇವೆಯೋ ಅದೇ ರೀತಿ ಈ ಭಾರತದ ಸಂವಿಧಾನವನ್ನು ಗೌರವಿಸಿ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಯಾರೂ ಕೂಡ ತೊಡಗಿಕೊಳ್ಳದೆ.